ವಿಶ್ವ ಮಲೇರಿಯಾ ದಿನಾಚರಣೆ ಅಂಗವಾಗಿ ಬಳ್ಳಾರಿಯಲ್ಲಿಂದು ನಡೆದ ಮಲೇರಿಯಾ ಜಾಗೃತಿ ಜಾಥಾಕ್ಕೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ರಮೇಶ್ ಬಾಬು ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ doctor Basavareddy, doctor Abdul, doctor Veerendra, Ishwar Dasappa ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜಿಲ್ಲಾ ಆಸ್ಪತ್ರೆಯಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಮಲೇರಿಯಾ ಕುರಿತು ಜನರಿಗೆ ಅರಿವು ಮೂಡಿಸಲಾಯಿತು.
ಅವರೇ, ಈ ಥರ ಎಲ್ಲ ನಮ್ಮ
ಆರೋಗ್ಯ ಅಧಿಕಾರಿ ರಮೇಶ್ ಬಾಬು, ಬಳ್ಳಾರಿ ಈಗಾಗಲೇ ಮಲೇರಿಯಾ ಮುಕ್ತ ಜಿಲ್ಲೆಯಾಗಿದ್ದು, ಇದು ಮರುಕಳಿಸುವ ಸಾಧ್ಯತೆ ಇರುವುದರಿಂದ ಜನರು ಜ್ವರ ಅಥವಾ ಇತರೆ ರೋಗಲಕ್ಷಣಗಳು ಕಂಡುಬಂದಲ್ಲಿ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಮಲೇರಿಯಾವನ್ನು ನಾವು ಈಗಾಗಲೇ ತಾವು ಈ ದಿನಗಳಲ್ಲಿ ಯಾರೇ ಜ್ವರ ಬಂದಿದ್ದಾರೆ ಅಂದ್ರೆ ತಕ್ಷಣವೇ ರಕ್ತ ಲೇಪನಗಳನ್ನು ತೆಗೆಯುವಂತ ವ್ಯವಸ್ಥೆ ನಮ್ಮಲ್ಲಿ ಎಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಉಪಕೇಂದ್ರಗಳು ಮತ್ತು ಜಿಲ್ಲಾ ಆಸ್ಪತ್ರೆ ಆಗಲಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಇದೆ. ಅದ್ರ ಜೊತೆಯಲ್ಲಿ ಮಲೇರಿಯಾಗೆ ಈಗ ನೀಡ್ತಾ ಇರುವಂತ ಟ್ರೀಟ್ಮೆಂಟ್ ಆಲ್ಸೋ ಪಾಸಿಟಿವ್ ಬಂದಿರುವಾಗ ತಕ್ಷಣವೇ ಕೊಡುವಂತ ವ್ಯವಸ್ಥೆ ನಮ್ಮಲ್ಲಿ ಎಲ್ಲಾ ಆಸ್ಪತ್ರೆಗಳಲ್ಲಿ ಇದೆ.
ಒಂದು ಜ್ವರ 3 ದಿವಸದ ಜ್ವರ
ಡಾಕ್ಟರ್ ಬಸವರೆಡ್ಡಿ, ಇತ್ತೀಚಿನ ದಿನಗಳಲ್ಲಿ ಮಲೇರಿಯಾ ಜ್ವರದ ಪ್ರಮಾಣ ಕಡಿಮೆಯಾಗಿದೆ. ಆದರೆ ಕೀಟ ಬಾಧೆಗಳು ಇರುವುದರಿಂದ ಜನರು ನಿರ್ಲಕ್ಷ್ಯ ಮಾಡದೆ ಆರೋಗ್ಯದ ಕಡೆ ಗಮನ ಹರಿಸಬೇಕು ಎಂದು ಹೇಳಿದರು.
ಮಲೇರಿಯಾ ಅಂತ ನೆಗೆಟಿವ್ ಬಂದರೂ ಕೂಡ some times very rare cases ಒಂದು 4-5 ದಿವಸ ಆದ್ಮೇಲೆ ಕೂಡ ಎಲ್ಲ ಟ್ರೀಟ್ಮೆಂಟ್ ಕಡಿಮೆ ಆಗುತ್ತೆ. Next will go for a suspicious, ನಮ್ಗೆಲ್ಲೋ miss ಆಗಿದೆ ಅನ್ನೋ ಒಂದರಿಂದ ಡಿಟೆಕ್ಟ್ ಮಾಡೋಕ್ಕಾಗೋದ್ರಿಂದ clinically we do the anti malaria drugs ಕೊಡ್ತೀವಿ ನಾವು. ಕೊಟ್ಟಾಗ they are most of them are recovering. So we may not be able to detect, but ಇದು ಕೆಲವು ಸರಿ ನಮ್ಮನ್ನ ಕಣ್ ತಪ್ಪಿಸಿ ಬರ್ತಾ ಇದೆ, ಅಂದ್ರೆ we are detection ಮಾಡೋಕ್ಕಾಗ ಸಿಗ್ತಾ ಇಲ್ಲ, ಅಂಥವು ಕೇಸಸ್ಗಳು ಕೂಡ ಇದಾವೆ. ಸೊ ಆ ಡ್ರಗ್ಸ್ ಯೂಸ್ ಮಾಡಿ we are treating them.